ಕೆಲಸ ಆಗದೆ ಬಿಲ್ ಪಾವತಿ ಮಾಡಿದ ವಿಚಾರ ಚರ್ಚೆಗೆ ಬಂದು ಇದರ ವಿರುದ್ಧ ಕ್ರಮಕ್ಕೆ ಸದಸ್ಯರು ಆಗ್ರಹಿಸಿದರು. ಎಲ್ಲಾ ವಾರ್ಡ್ಗಳಿಗೆ ಸಮಾನ ಅನುದಾನ ಹಂಚಿಕೆ ಆಗಬೇಕು ಎಂದು ಪಾಲಿಕೆ ಮೇಯರ್ ಗಿರೀಶ್ ಚನ್ನವೀರಪ್ಪ ಹೇಳಿದ್ದಲ್ಲದೆ ಅವರ ಮೊದಲ ಸಭೆಯಲ್ಲಿ ಅನೇಕ ವಿಚಾರಗಳು ಬಿಸಿ ಬಿಸಿ ಚರ್ಚೆಗೆ ಬಂದಿತು. ನಗರದ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆ ರಾಷ್ಟ್ರಕವಿ ಕುವೆಂಪು ಸಭಾಂಗಣದಲ್ಲಿ ಗುರುವಾರ ಮೇಯರ್ ಗಿರೀಶ್ ಚನ್ನವೀರಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಹಲವಾರು ಪ್ರಮುಖ ವಿಷಯಗಳು ಚರ್ಚೆಗೆ ಒಳಗಾದವು. ಸಭೆಯ ಆವರಣದಲ್ಲಿ ಇತ್ತೀಚೆಗೆ ನಿಧನರಾದ ಸ್ವತಂತ್ರ ಹೋರಾಟಗಾರ ಶಿವಣ್ಣ, ಸಾಹಿತಿ ಎಸ್ಎಲ್ ಭೈರಪ್ಪ ಸೇರಿದಂತೆ ಗಣ್ಯರಿಗೆ ಸಂತಾಪ ಸೂಚಿಸಲಾಯಿತು. ನಂತರದ ಕಾರ್ಯಸೂಚಿಯಲ್ಲಿ ಪಾಲಿಕೆ ವ್ಯಾಪ್ತಿಯ ಎಲ್ಲಾ ವಾರ್ಡ್ಗಳಿಗೆ ಸಮಾನವಾಗಿ ಅನುದಾನ ಹಂಚಿಕೆ ಮಾಡಬೇಕೆಂಬ ಬೇಡಿಕೆಯನ್ನು ಸದಸ್ಯರು ಪ್ರಬಲವಾಗಿ ಮುಂದಿಟ್ಟರು. ಸಭೆಯಲ್ಲಿ ಮಾತನಾಡಿದ ಮೇಯರ್ ಗಿರೀಶ್ ಅವರು, ಪಾಲಿಕೆಯ ಯಾವುದೇ ಟೆಂಡರ್ ಪ್ರಕ್ರಿಯೆಯನ್ನು ಎಲ್ಲ ಸದಸ್ಯರಿಗೂ ಮಾಹಿತಿ ನೀಡಿ ಅವರ ಸಹಿ ಪಡೆದು ಮಾತ್ರ ಪೂರ್ಣಗೊಳಿಸಲಾಗುವುದು. ಕಾಮಗಾರಿ ಲೋಪವಿದ್ದರೆ ಕೇವಲ ಸಭೆಯಲ್ಲಿ ದೂರು ಹೇಳುವುದರಿಂದ ಪ್ರಯೋಜನವಾಗುವುದಿಲ್ಲ. ಲಿಖಿತ ದೂರು ದಾಖಲಿಸಿದ್ದಲ್ಲಿ ಮಾತ್ರ ಕ್ರಮ ಕೈಗೊಳ್ಳಲು ಸಾಧ್ಯ ಎಂದು ಸ್ಪಷ್ಟಪಡಿಸಿದರು. ಇಂದಿನ ಆಯುಕ್ತ ರಮೇಶ್ ರವರ ಕಾಲದಲ್ಲಿ ನಡೆದಿದ್ದ ಟೆಂಡರ್ ಮ್ಯಾಪಿಂಗ್ ಸಂಬಂಧ ಕ್ರಮ ಕೈಗೊಳ್ಳುವುದಾಗಿ ಪ್ರಸ್ತುತ ಆಯುಕ್ತ ಕೃಷ್ಣಮೂರ್ತಿ ಭರವಸೆ ನೀಡಿದರು. ಸಭೆಯಲ್ಲಿ ಸದಸ್ಯರಾದ ಸಂತೋಷ್, ರಕ್ಷಿತ್, ಮಂಜುನಾಥ್ ಸೇರಿದಂತೆ ಅನೇಕರಿಂದ ಪಾಲಿಕೆಯಲ್ಲಿ ಸ್ಥಾಯಿ ಸಮಿತಿ ರಚಿಸುವಂತೆ ಆಗ್ರಹವಾಯಿತು. ಇದಕ್ಕೆ ಪ್ರತಿಕ್ರಿಯಿಸಿದ ಮೇಯರ್ ಗಿರೀಶ್, ಸಮಿತಿ ರಚನೆಗೆ ಅಭ್ಯಂತರವಿಲ್ಲ. ಮುಂದಿನ ಸಭೆಯಲ್ಲಿ ನಡವಳಿಕೆಯಲ್ಲಿ ಸೇರಿಸಿ ರೀಜನಲ್ ಕಮಿಷನರ್ ಮೂಲಕ ಚುನಾವಣಾ ದಿನಾಂಕ ನಿಗದಿಪಡಿಸಿ ಸಮಿತಿ ರಚನೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಸದಸ್ಯ ಕ್ರಾಂತಿ ಪ್ರಸಾದ್ ತ್ಯಾಗಿ ಅವಧಿ ಕಡಿಮೆ ಉಳಿದಿರುವ ಸಂದರ್ಭದಲ್ಲಿ ಸಮಿತಿ ರಚನೆ ಏಕೆ ಎಂದು ಪ್ರಶ್ನಿಸಿದರು. ಬಹುತೇಕ ಸದಸ್ಯರು ಸಮಿತಿ ರಚನೆಯಿಂದ ಅಧಿಕಾರ ಹಂಚಿಕೆ ಸಾಧ್ಯವಾಗುತ್ತದೆ ಮತ್ತು ಕೆಲಸಕ್ಕೆ ವೇಗ ಸಿಗುತ್ತದೆ ಎಂದು ಒತ್ತಾಯಿಸಿದರು. ಮೇಯರ್ ಗಿರೀಶ್ ಅವರು 12 ದಿನಗಳೊಳಗೆ ಸಭೆ ಕರೆದು ಸಮಿತಿ ರಚನೆಗೆ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದರು.
ಇರಲ್ಲ. ಅವೆಲ್ಲ ಒಂದು ನಾನು ನಿಮ್ಗೆ ಹೇಳ್ಬೇಕು ಒಂದು ಕಾರಣ ಆಗ್ಬೋದು. ಆ ಕಾರಣಕ್ಕೆ ಆಸ್ಪದ ಕೊಡ್ಬೇಡಿ. ನಿಮ್ದೇನಿದೆ ಮುದ್ದ ಮೇಲೆ ಕಳಿಸಿ, ಸಿಗ್ನೇಚರ್ ಮಾಡಿಸ್ಕೊಳ್ಳಿ, ಕ್ಲಿಯರ್ ಮಾಡಿ ಸರ್.
ಸರ್, ಇನ್ನೊಂದು ವಿಚಾರ.
ಮಾಡ್ಕೊಳಕ್ ವ್ಯವಸ್ಥೆ ಮಾಡ್ತೀವಿ ಬಿಡಿ. ಈಗ ನನಗೆ
ಈಗ ಆಗಿದಾವಲ್ಲ, ಬಿಟ್ಬಿಡಿ.
ಮುಂದಕ್ಕೆ ಯಾವ ಟೆಂಡರ್ ಈಗ ನಾಳೆ ಕೀ ಬಂದ ಮತ್ತೆ ಟೆಂಡರ್ ಅಪ್ಲೋಡ್ ಫ್ಲೋಟಿಂಗ್ ಅಲ್ಲಿ ಹೋಗುತ್ತಲ್ಲ ಸರ್, ಅದನ್ನು ಸರ್ ಎಲ್ಲಾ ಸದಸ್ಯರ ಗಮನಕ್ಕೆ, 35 ಜನ ಸದಸ್ಯರ ಗಮನಕ್ಕೂ ಕೊಡಿ. ನಾಮಿನಿ ಸದಸ್ಯರು ಕೊಟ್ಬಿಡಿ, ನೋಡ್ಕೊಳ್ಳಿ. ಅವರು ನಮ್ಮ ಜವಾಬ್ದಾರಿ ನೋಡ್ಕೊಂಡು ಕೂತಿದೀವಿ ಅಂತಾರೆ, ಅವ್ರಿಗೂ ಕೊಟ್ಬಿಡಿ. ಎಲ್ಲ 40 ಜನಕ್ಕೂ ಕೊಡಿ, ಮಾನ್ಯ ಶಾಸಕರಿಗೂ ಕೊಡಿ, ಮಾನ್ಯ ವಿಧಾನ ಪರಿಷತ್ ಸದಸ್ಯರಿಗೂ ಕೊಡಿ, ಮಾನ್ಯ MP ಅವ್ರಿಗೂ ಕೊಡಿ, ಎಲ್ಲರಿಗೂ ಕೊಡಿ. ನಾವು ಪಾರದರ್ಶಕವಾಗಿ ಕೆಲಸ ಮಾಡೋಣ, ಪಾರದರ್ಶಕವಾಗಿರೋಣ. ಗಮನಕ್ಕೆ ಎಲ್ಲರಿಗೂ ತಾನೆ. ಯಾವುದೇ ಆಕ್ಷೇಪಣೆ ಕೊಟ್ಕೊಡ್ಬೇಡಿ. ಯಾರೇ ಒಬ್ಬ ವ್ಯಕ್ತಿ, ಒಬ್ಬ ಸದಸ್ಯರು ಅವರ ವಾರ್ಡ್ನಲ್ಲಿ ಇರುವಂತಹ ಏನಾದ್ರು ನಡೀತಿರುವಂತಹ ಕಾಮಗಾರಿಗಳಲ್ಲಿ ನ್ಯೂನತೆ ಕಂಡು ಬಂದಾಗ, ರೈಟಿಂಗ್ ಅಲ್ಲಿ ಕೊಟ್ಟಾಗ ಖಂಡಿತ ಅದಕ್ಕೆ ಸ್ಪಂದನೆ ಮಾಡಿ ಆಕ್ಷನ್ ತಗೋಬೇಕು. ಯಾವುದೇ ರೀತಿ ಮುಲಾಜು ಒಳಪಡಬೇಡಿ, ಯಾವುದೇ ರೀತಿ ರೆಕಮೆಂಡ್ ಒಳಪಡಬೇಡಿ.
ಒಳ್ಳೆ ಸೂಚನೆ ಸರ್, thank you sir. ಅದೇ ರೀತಿ ಮೊನ್ನೆ
ಸಾಮಾನ್ಯ ಸಭೆಯಲ್ಲಿ ಮಹಾನಗರ ಪಾಲಿಕೆ ಉಪಮೇಯರ್ ಹೇಮಲತಾ ಕಮಲ್ ಕುಮಾರ್, ಆಯುಕ್ತ ಕೃಷ್ಣಮೂರ್ತಿ ಹಾಗೂ ಪಾಲಿಕೆಯ ಅನೇಕ ಅಧಿಕಾರಿಗಳು ಹಾಜರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.